ಕಲಹ ಬಂದೈತೆ ಸ್ವಾಮಿ, ಒಂದ್ ಸ್ವಲ್ಪ ಕಲಹ.
ಏನ್ ಕಲ್ಲನಪ್ಪ?
ಫ್ಯಾಮಿಲಿಯಾಗೆ ಕಲಹ ಬಂದೈತಿ, ಕಲಹ, ಒಡಕು ಒಡಕು.
ನಮ್ಮ ಒಡಕುನ? ಮತ್ತೀಗ ನೀವು ಎಲ್ಲಿ ಮನೆ ಕಂದಿದ್ದೀರಾ ಸರ್?
ನಾವಿವಾಗ ಇವು ಮಂಚದ ಮೇಲೆ ಮನೆಗೆ ಮನಿಕೊಂಡಿದ್ವಿ.
ಅಲ್ಲ, ಮತ್ತೀಗ ನಿಮ್ಮ ದಾಂಪತ್ಯ ಜೀವನ ಹೆಂಗೆ ಸರ್?
ದಾಂಪತ್ಯ ಜೀವನ ಎಲ್ಲನ ಇದು ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್ ಆಗೋಯ್ತಿ, ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್.
ಅಕ್ಕೋರು ಏನೋ ಬೇಜಾರು ಮಾಡ್ಕೊಂಡ್ರ ನನ್ನ? ಅಕ್ಕೋರು ಯಾಕೆ ಏನು ಬೈದ್ರ ಅಣ್ಣ ಅಕ್ಕೋರ್ಗೆ?
ಇಲ್ಲ ಅಣ್ಣ,
ಮತ್ತೆ ಏನು ಕಣ ಜೀವನ ಹೆಂಗಾಯ್ತು? ಜೀವನದಲ್ಲಿ ಸಂತೋಷವಾಗಿರ್ಬೇಕಣ್ಣ, ಆ ಥರ ಎಲ್ಲ ಕಿತ್ತಾಡ್ಕೊಂಬಾರ್ದು ಗಂಡ ಹೆಂಡ್ತಿ.
ನಮ್ದು ಇದು ಫೋನ್ ಕದಲಿಕೆ ಹಗರಣಗಳು ಜಾಸ್ತಿ ಆಗಿದಾವೆ. ಫೋನ್ ಕದಲಿಕೆ ಹಗರಣಗಳು.
ಹಂಗಂದ್ರೆ ಅಣ್ಣ
ಫೋನಾಗ ಯಾರ್ಯಾರ ಫೋನ್ ಮಾಡಿ ನಮ್ಮ ಫ್ಯಾಮಿಲಿಗೆ ಡಗರ್ ಇದಂತದ್ದು ಡಗರ್ ಮಾಡಿದ್ದಾರೆ. ಅದು ಇದು ಇದೆಂತದ್ದು ಎಂತದ ಬ್ರೇಕ್ ಮಾಡಿದ್ದಾರೆ.
ಬ್ರೇಕ್ ಮಾಡಿದಾರಾ? ಯಾರು ಫೋನ್ ಮಾಡೋದು ಸರ್?
ಶಿವನ ಪಕ್ಕದಾಗಿರೋದು ಯಾರು? ಅವರ ಹೆಂಡತಿ ಪಾರ್ವತಿ.
ಪಾರ್ವತಿ. ಹಾಂ,
ಆಮೇಲೆ ಜಲಕನ್ಯೆ
ಯಾರು ಜನಕನ್ಯೆ?
ಲಲಿತಾಂಗಿ,
ಲಲಿತಾ ಅಂಗಿ. ಹಾಂ,
ಲಲಿತಾಂಗಿ ಮಾತಾಂಗಿ ಸೊಮದಾಂಗಿ ಇನಾಂಗಿ ಅಂತ ಒಂದು ಹಾಡು ಐತಲ್ಲ,
ಯಾರು ಸರ್ ಅವರು? ಪಾರ್ವತಿನೋ ಲಲಿತಾ ಅವ್ರನ್ನ ಯಾರು
ಸಂಸ್ಕೃತ ಒಂದು ಹಾಡು ಐತ್ ನೋಡಿ, ಲಲಿತಾಂಗಿ ಪಾವನಾಂಗಿ ಮಾನಾಂಗಿ ಏನೇನೋ ಅಂತ ಒಂದು ಹಾಡು ಐತ್ ನೋಡಿ.
ಸರ್?
ಇದ್ರಾಗೆ
ಕವಿರತ್ನ ಕಾಳಿದಾಸ.
ಕವಿರತ್ನ ಕಾಳಿದಾಸಂಗ ಒಂದು ಸಾಂಗಿ ಪುಲದಾಲಿ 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 ಪೊಂಗಾಂಗಿ ನೀಲಾಂಗಿ ವನಗಾಂಗಿ ಬನ ತಾಂತೋರು ತುಲಾಸಾರಂಗಾಂಗಿ ಬನತೋರಾನಾಂಗಿ ಅಂತ ಒಂದು ಹಾಡು ಐತ್ರಲ್ಲ, ಆ ಲಲಿತಾಂಗಿ.
ಹಾಂ, ಅಲ್ಲ ಸರ್, ಈ ಲಲಿತರು ಪಾರ್ವತಿಯವ್ರು ನಿಮ್ಗೆ ಏನಾಗಬೇಕು?
ಅವರು ಪೂರ್ತಿ ನಮ್ಗೆ ಇದು ಅಡಿಗ್ ಬಲ್ಲಾರ್ ಜಾಲಿ ಇಕ್ಕಿ ತಿಕ್ ಸುತ್ತಾರಲ್ಲ, ಅದಕ್ಕಿನ್ನ ಒಂದ್ ಕೈ ಜಾಸ್ತಿ ನೋವಾಗಂಗೆ ಅವ್ರು ಸರ್ ನಮ್ಗೆ ಅವ್ರು.
ಹಾಂ
ಬಳ್ಳಾರಿ ಜಾಲಿ ಮುಳು ಸುತ್ತಾರಲ್ಲ,
ಹಾಂ,
ಅದಕ್ಕಿನ್ನ ಜಾಸ್ತಿ ನೋವಾಗಂಗೆ ನಮ್ಗೆ ಭಾರಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಸರ್.
ನಿಮ್ಮ ಹಳೆ ಲವ್ವರ್ಗಳು ಅವರು?
ಖಂಡಿತ ಇಲ್ಲ ಸರ್.
ಮತ್ತೀಗ
ಬಲಮುರಿ ಅಂಗಿ, ಜಲಮುರಿ ಅಂಗಿ, ಆಮೇಲೆ ಲಲಿತಾಂಗಿ, ಆಮೇಲೆ ತ್ರಿಮೂರ್ತಿಗಳ ಪಾದ ಸಾಕ್ಷಿಯಾಗಿ ನಾನು ಕಣ್ಣೆತ್ತಿಯೂ ನೋಡಿದವನಲ್ಲ. ಇದು ನಾನು ಶನಿಯ ನಿಂದಿಸಿ ನಾನು ಈ ರೀತಿ ಕಷ್ಟಪಡಬೇಕಾಯಿತು ಅಂತ ವಿಕ್ರಮರಾಜ.
ಏಯ್ ಬಿಡ್ರಿ ಅವೆಲ್ಲ ರೇ ರೇ ಸ್ವಾಮಿ, ನಾವು ಏನೋ ನಿಮ್ಮ ಪ್ರಾಬ್ಲಮ್ ಕೇಳ್ತಿದ್ದೆ ಅಂತ ನೀನು ಇಲ್ದಿದ್ದ ಕತೆ ಹಾಡುಗಳೆಲ್ಲ ಹೇಳ್ಬೇಡ ಇಲ್ಲಿ.
ಗೊತ್ತಾಯ್ತಾ? ಈಗ ನಿಮ್ಗೆ ಅಕ್ಕವ್ರಿಗೂ ನಿಮ್ಗೂ ಏನಣ್ಣ ಸಮಸ್ಯೆ ಬಂದಿರೋದು? ಅವರು ನಿನ್ನ ಹತ್ರ ದುಡ್ಡು ಕಾಸು ಕಿತ್ಕೊಳಕ್ ಫೋನ್ ಮಾಡ್ತಿರೋದಾ?
ಜಲಲಾಂಗಿ, ಲಲಿತಾಂಗಿ, ಪಾರ್ವತಿ ತಾಯಿ, ಶಿವನ್ ಪಕ್ಕದಾಗ ಅವ್ರ ಪಾರ್ವತಿ ತಾಯಿ.
ಹಾ, ಹಾ ಹಾ ಹಾ
ಇವರು ಮ್ಯಾಲಿಂದ ಕೈಯಿಂದ ಧನ ಲಕ್ಷ್ಮಿ ಉದುರ್ತೈತಲ್ಲ, ಲಕ್ಷ್ಮಿ, ಲಕ್ಷ್ಮಿ ಅಂಗಿ, ರತ್ನಾಂಗಿ, ಹಿಂಗಾಗಿ ನಮ್ದು ಎಲ್ಲ ಅಂಗಿ ಅಂಗಿ ಡ್ರಾಯರ್ಗಳೆಲ್ಲ ಖಾಲಿ ಆಗಿದಾವ್ ಸರ್ ನಮ್ದು ಇಷ್ಟೇ ಮಾನಸಿಕವಾಗಿ.
ಹಾ, ಲಕ್ಷ್ಮಿ, ಹಾ, ಹಾ, ಹಾ. ಅಲ್ಲ ಸರ್, ನಿನ್ಗೂ ನಿಮ್ಮ ಅಕ್ಕವ್ರಿಗೂ ನಿಮ್ಗೂನು ಅವರು ನಿಮ್ಮ ಹತ್ರ ದುಡ್ಡು ಕಾಸು ಕಿತ್ಕೊಬೇಕು ಅಂತ ರತ್ನಮ್ಮ, ಲಕ್ಷ್ಮಿ ಇವರೆಲ್ಲ ನಿಮ್ಗೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ಹಾ, ಟಾರ್ಚರ್ ಏನಿಲ್ಲ ಸರ್, ಟಾರ್ಚರ್ ಏನಿಲ್ಲ, ನಾವು ಟಾರ್ಚರೇ ಹಾಕಲ್ಲ.
ಹಾ, ಮದುವೆ ಆಗು ಅಂತನಾ?
ನಾವು ನೈಟು ನೀವು ಎಲ್ಲಿ ಕರೆದ್ರು ನಾವು ಬರಲ್ಲ. ಟಾರ್ಚರ್ ಆಗ್ಲಿ ಏನೇ ಆಗ್ಲಿ ನಾವು ನೈಟು ಯಾವ ಊರಿಗೂ ಹೋಗಲ್ಲ, ನಾವು ಟಾರ್ಚರೇ ಬಳಸಲ್ಲ.
ಹಾಂ, ಮತ್ತೆ ಏನು ಫೋನ್ ಮಾಡಿ ಏನು ಮಾಡ್ತಾರ ಅವ್ರು ನಿಮಗೆ?
ನಾವು ನೈಟ್ ಆದ್ರೆ ಟಾರ್ಚರ್ ಹಾಕಲ್ಲ, ಬ್ಯಾಟ್ರಿನೂ ಉಪಯೋಗಿಸಲ್ಲ ಏನು.
ಹಲೋ ಅಕ್ಕ,
ಹೇಳಿ ನರಸಿಂಹರಾಜು ಅವರೇ.
ಏನಂತ ಅಂತ ಕರೆದೆ ಮನೇಲಿ ನೀನು?
ಏನಂತ ಕರೆದೆ ಹೇಳಿ?
ಅಲ್ಲ ಹೇಳಿ, ನೀವು ಕರೆಕ್ಟಾಗಿ ಅಪ್ಪ ಅಮ್ಮ ಹುಟ್ಟಿದ್ರೆ ಕರೆಕ್ಟಾಗಿ ಮಾತಾಡಿ.
ನಿಂತು ಅವರು ನಮ್ಮ ಮನೇಲಿ ಇದ್ದಾರೆ, ಆ ಥರ ಎಲ್ಲ ಮಾತಾಡಬೇಡ, ಆಮೇಲೆ ಮಾತಾಡೋಣ ಸುಮ್ಮನಿರು, ಅವ್ರಿಗೆಲ್ಲ ಏನು ಹೇಳ್ಬೇಡ.
ಅಪ್ಪ ಕೆಟ್ಟ.
ಹಲೋ ಹೇಳಿ ಅಣ್ಣ. ನಾನು ಶಿಲ್ಪ.
ಅಣ್ಣ.
ಹ್ಞೂ, ನಮ್ಮ ಮನೆಯವರು ಮಾತಾಡ್ತಾ ಲಲಿತಾ ಅವ್ರು ಬಂದಿದ್ದಾರೆ, ಅದಕ್ಕೆ ಅವರು ಮಾತಾಡ್ತೀನಿ ಅಂದರು ಅಣ್ಣ, ಅದಕ್ಕೇನೆ ಅವ್ರಿಗೆ ನಮ್ಮ ಮನೆಯವ್ರಿಗೆ ಏನು ಹೇಳಕ್ ಹೋಗಬೇಡಿ ನರಸಿಂಹಣ್ಣ.
ಹಾ,
ಹ್ಞೂ ಹೇಳಿ ಅಣ್ಣ.
ಸುಳ್ಳಿ ಸುಳ್ಳಿ ನಿಮ್ಮ ಅಮ್ಮನ ಮನೆಗೆ ಏನು ಹೇಳ್ಬೇಡ ಅಂತ ಅಣ್ಣ ಅಂತ ಯಾವಾಗ ಏನಂದಿದ್ ನೀನು?
ಅಲ್ಲ, ಅವರು ನಮ್ಮ ಮನೇಲಿ ಇದ್ದಾರೆ, ಆ ಥರ ಏನೋ ಹೇಳಕ್ ಹೋಗ್ಬೇಡ್ರಿ, ಬೈಬೇಡ್ರಿ. ಹೇಳಿ ಅಣ್ಣ. ನರಸಿಂಹ.
ಏನು ಇಂಥ ಜನಗಳು ಇವರೆಲ್ಲ? ಏನಪ್ಪ ಇವಳು ತಾಯಿನ ಲಲಿತಾನೇ ಪರವಾಗಿಲ್ಲ.